ದೇವರ ಪೂಜೆ ಮಾಡುವಾಗ ಇಂತಹ ಘಟನೆಗಳು ನಡೆದ್ರೆ ಖಂಡಿತ ದೇವರು ಒಲಿದಿದ್ದಾನೆ ಎಂದರ್ಥ. ದೇವರ ಆಶೀರ್ವಾದವನ್ನು ಕೋರಿ ನಾವು ಪ್ರತಿನಿತ್ಯವೂ ದೇವರ ಪೂಜೆಯನ್ನು ಮಾಡ್ತಾನೆ ಇರ್ತೇವೆ. ದೇವರು ನಾವು ಪೂಜಿಸಿದ ತಕ್ಷಣ ಅವನ ಬಳಿ ಬೇಡಿಕೆಯನ್ನಿಟ್ಟಾಗ ತಕ್ಷಣವೇ ಅವನು ಅದನ್ನು ಈಡೇರಿಸ್ತಾನೆ, ತಕ್ಷಣ ನಮ್ಮ ಪೂಜೆಯನ್ನು ಒಪ್ಪಿಕೊಳ್ತಾನೆ ಎಂದರ್ಥವಲ್ಲ. ದೇವರನ್ನು ಒಲಿಸಿಕೊಳ್ಳುವುದು ತುಂಬಾ ಕಠಿಣ. ಒಂದು ವೇಳೆ ದೇವರು ನಮಗೆ ಒಲಿದಿದ್ರೆ ಅಥವಾ ದೇವರು ನಮಗೆ ಆತನ ಆಶೀರ್ವಾದವನ್ನು ನೀಡಲು ಬಯಸಿದರೆ ಕೆಲವೊಂದು ಸೂಚನೆಗಳನ್ನು ನಮಗೆ ನೀಡ್ತಾನೆ. ನಿಮಗೂ ದೇವರನ್ನು ಪೂಜಿಸುವಾಗ ಈ ಸೂಚನೆಗಳು ಸಿಕ್ಕರೆ ನಿಮ್ಮ ಜೀವನ ಪಾವನವಾಗುವುದು ಎಂದರ್ಥ. ನೀವು ದೇವರ ಪೂಜೆಯನ್ನು ಮಾಡುತ್ತಿರುವ ಸಮಯದಲ್ಲಿ ಪಂಡಿತರು, ಸಂತರು, ಯೋಗಿಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಅದನ್ನು ಅತ್ಯಂತ ಶುಭ ಹಾಗೂ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ನಾವು ಬ್ರಾಹ್ಮಣರನ್ನು, ಪಂಡಿತರನ್ನು ಅಥವಾ ಸಂತರನ್ನು ಪೂಜನೀಯ ಭಾವನೆಯಿಂದ ನೋಡ್ತೇವೆ. ಅಂತಹ ಸಂದರ್ಭದಲ್ಲಿ ನಾವು ಪೂಜೆಯನ್ನು ಮಾಡುವಾಗ ಅವರು ಮನೆಗೆ ಬಂದರೆ ಅದು ಶುಭ ಸೂಚಕವಾಗಿದೆ. ಇಂಥವರು ಮನೆಗೆ ಬಂದಾಗ ಅವರನ್ನು ಖಾಲಿ ಕೈಯಲ್ಲಿ ಯಾವಾಗಲೂ ಕಳಿಸಬೇಡಿ. ಅವರಿಗೆ ನಿಮ್ಮ ಕೈಯಲ್ಲಾದಷ್ಟು ದಾನವನ್ನು ನೀಡಿ ಕಳುಹಿಸಬೇಕು. ಇನ್ನು ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಯಾವುದೇ ರೀತಿಯಾದ ಆಹಾರ ಧಾನ್ಯಗಳು ಅಥವಾ ಆಹಾರ ಪದಾರ್ಥಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಅದು ಮಂಗಳಕರ ಸೂಚನೆಯಾಗಿದೆ. ಮನೆಯವರೇ ಆಗಿರ್ಬೋದು ಅಥವಾ ಹೊರಗಿನವರೇ ಆಗಿರ್ಬೋದು, ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಧಾನ್ಯಗಳನ್ನು ಅಥವಾ ಆಹಾರವನ್ನು ಹಿಡಿದುಕೊಂಡು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ನಿಮಗೆ ಒಲಿದಿದ್ದಾಳೆ ಎಂದರ್ಥ. ಇದರಿಂದ ಭವಿಷ್ಯದಲ್ಲಿ ನಿಮ್ಮ ಮನೆಯು ಧನ ಧಾನ್ಯದಿಂದ ತುಂಬಿಕೊಂಡಿರ್ತದೆ. ಇನ್ನು ಪೂಜೆಯಲ್ಲಿ ದೇವರ ದೀಪಕ್ಕೆ ಹೆಚ್ಚಿನ ಮಹತ್ವವಿದೆ. ನಾವು ಪೂಜೆಯನ್ನು ಮಾಡುವಾಗ ದೇವರ ದೀಪ ಇದ್ದಕ್ಕಿದ್ದಂತೆ ಆರಿ ಹೋದರೆ ಅದನ್ನು ಹೇಗೆ ಅಶುಭವೆಂದು ಪರಿಗಣಿಸಲಾಗ್ತದೆಯೋ ಹಾಗೆ ದೇವರ ದೀಪ ಶಾಂತವಾಗಿ ಉರಿತಾ ಇದ್ದರೆ, ದೀಪದ ಅಗ್ನಿಯು ಹೂವಿನ ಆಕಾರದಲ್ಲಿ ಕಾಣಿಸಿದ್ರೆ ಅದು ನಮಗೆ ದೇವರು ನೀಡುತ್ತಿರುವ ಶುಭ ಸೂಚನೆಯಾಗಿದೆ. ಇನ್ನು ದೇವರು ನಮಗೆ ಆಶೀರ್ವದಿಸಿದ್ದಾನೆ ಎಂಬುದನ್ನು ಸೂಚಿಸುವ ಇನ್ನೊಂದು ಸೂಚನೆ ಎಂದರೆ ದೇವರು ನೀಡುವ ಪ್ರಸಾದವಾಗಿದೆ. ದೇವರಿಗೆ ನಾವು ಪೂಜೆಯ ಸಮಯದಲ್ಲಿ ವಿವಿಧ ವಸ್ತುಗಳನ್ನು ಅರ್ಪಿಸ್ತೇವೆ. ಅವುಗಳಲ್ಲಿ ಹೂವು ಕೂಡ ಒಂದು. ದೇವರ ಪೂಜೆಯ ಸಮಯದಲ್ಲಿ ದೇವರ ಮುಡಿಯಲ್ಲಿಟ್ಟ ಹೂವು ಅಥವಾ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬಿದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಒಂದು ವೇಳೆ ನೀವು ಮನಸ್ಸಿನಲ್ಲಿ ಯಾವುದೋ ಒಂದು ಸಂಕಲ್ಪವನ್ನಿಟ್ಟುಕೊಂಡು ದೇವರನ್ನು ಪ್ರಾರ್ಥಿಸುವಾಗ ಹೂವು ಬಿದ್ದರೆ ಆ ಸಂಕಲ್ಪ ಶೀಘ್ರದಲ್ಲಿಯೇ ಈಡೇರ್ತದೆ ಎಂಬುದಾಗಿದೆ. ಈ ರೀತಿ ಬಿದ್ದ ಹೂವನ್ನು ಪುನಃ ದೇವರಿಗೆ ಅರ್ಪಿಸದಿರಿ. ಅದನ್ನು ನೀವು ಮುಡಿಯಲ್ಲಿಟ್ಟುಕೊಳ್ಬೋದು ಅಥವಾ ನಿಮ್ಮ ಬಳಿಯೇ ಇಟ್ಟುಕೊಳ್ಬೋದು. ಹಾಗೆಯೇ ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಹಸುಗಳು ಮನೆಯ ಹೊರಗಿನಿಂದ ಕೂಗಿದರೆ ಅದನ್ನು ಶುಭ ಸೂಚನೆ ಎಂದು ಪರಿಗಣಿಸಲಾಗ್ತದೆ. ಯಾಕೆಂದರೆ ಗೋಮಾತೆಯಲ್ಲಿ 33 ಕೋಟಿ ದೇವತೆಗಳು ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಹಾಗೂ ನಾವು ಗೋವುಗಳನ್ನು ತಾಯಿಗೆ ಹೋಲಿಸುತ್ತೇವೆ. ಗೋವುಗಳು ಪೂಜೆಯ ಸಮಯದಲ್ಲಿ ಮನೆಗೆ ಬರುವುದು, ಮನೆಯ ಬಾಗಿಲಲ್ಲಿ ಕೂಗುವುದು ಶುಭವಾಗಿದೆ. ಈ ರೀತಿ ಪೂಜೆ ಮಾಡುವಾಗ ಅಥವಾ ಇನ್ನಾವುದೇ ಸಮಯದಲ್ಲಿ ಗೋವುಗಳು ನಿಮ್ಮ ಮನೆಗೆ ಬಂದರೆ ಅವುಗಳಿಗೆ ತಿನ್ನಲು ಏನಾದರೂ ಆಹಾರವನ್ನು ನೀಡಿ.
ಹೀಗೆ ದೇವರ ಪೂಜೆಯ ವೇಳೆ ಈ ಮೇಲಿನ ಎಲ್ಲ ಘಟನೆಗಳು ನಡೆದರೆ ಶುಭ ಎಂದು ಹೇಳಲಾಗ್ತದೆ.